ಗುರುಕಿರಣ್ ಸರ್ ಅವರು ಒಂದ್ಸಲ ಫೋನ್ ಮಾಡಿದಾಗ ಹೇಗೆ ಮಾತಾಡ್ತಾರೆ,
ಹ್ಞೂ, ಆಯ್ತು. First Gurukiran sir.
ಅವ್ರು ಯಾವ್ದಾದ್ರು ಕಾನ್ಸರ್ಟ್ಗೆ ಏನಕ್ಕಾದ್ರು ಕಾಲ್ ಮಾಡಿದಾಗ, ಇಂದು ಹೇಗಿದ್ಯಾ ಇಂದು, ಮತ್ತೆ ಹೇಗಿದೆ ಲೈಫ್, ಲಕ್ಷ್ಮಿ ಆರಾಮ, ಸೂಪರ್ ಸೂಪರ್, ಏನು ಗೊತ್ತೇನೋ ಈಗ ಒಂದು ಶೋ ಇತ್ತು ಅದಕ್ಕೆ ಕಾಲ್ ಮಾಡಿದೆ.
<laughs> He is very affectionate, ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ.
ಸರ್ ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ಯಾ ತುಂಬ ಪ್ರೀತಿಯಿಂದ ಮಾಡಿ. ನಮಗೆ ಒಂಥರ ಇವಾಗಲೂ ಗುರು ಸರ್ ಜೊತೆ ಮಾತಾಡ್ತಿದ್ರೆ ಚಿಕ್ಕ ಹುಡುಗಿಯ ಫೀಲು ನಮಗೆ, because ಅಷ್ಟು ವರ್ಷದಿಂದ ಗೊತ್ತಲ್ಲ.
ಫಸ್ಟ್ ಹಿಟ್ ಸಾಂಗ್ ಅವ್ರದ್ದೇ ಅಲ್ವಾ?
ಹೌದು, ಪ್ಯಾರ್ಗೆ ಆಗ್ಬಿಟ್ಟೈತೆ ನನ್ಗೆ ಫಸ್ಟ್ ಹಿಟ್ ಕೊಟ್ಟಿದ್ದು ಗುರುಕಿರಣ್ ಸರೇ.
Super hit song.
ಈವನ್ ನನಗೂ ಫಸ್ಟ್ ಸೋಲೋ ಸಾಂಗ್ ಅಂತ ಕೊಟ್ಟಿದ್ದು
ಯಾ,
ಹ್ಞೂ, ಬಟ್ ನೀವಿಬ್ಬರು ಒಟ್ಟಿಗೆ ಹಾಡಿದ್ದು ಮೀರಾ ಮಾಧವ ರಾಘವ ಅಲ್ವಾ?
ಗುರುಕಿರಣ್ ಸರ್.
ಹೌದು, ನಮ್ಮ ಡೆಬ್ಯೂ ಫಸ್ಟು ಕೊಟ್ಟಿದ್ದು ಹಂಸಲೇಖ ಸರ್ಗೆ.
ಹಂಸಲೇಖ ಸರ್ ಅವರಿಂದ.
ಹ್ಞೂ, ಹಾಂ, ಆಮೇಲೆ ಹೇಮಂತ್ ಅವ್ರದ್ದು.
ಹೌದು. ಹೇಮಂತರು ಮೇಡಮ್, ಏನು ಮೇಡಮ್, ಯಾಕೆ ಮೇಡಮ್ ಆರಾಮಾಗಿರಿ ಮೇಡಮ್, ದುಡ್ಡ ಕಾಸ ಖುಷಿಯಾಗಿರ್ಬೇಕು ಅಷ್ಟೇ, ಏನಂತೀರ ಮೇಡಮ್, ಬನ್ನಿ ಮೇಡಮ್ ಕೂತ್ಕೊಳ್ಳಿ, ಆಯ್ ಚಿಂದಿ ಮಾಡೋಣ ಬನ್ನಿ,
<laughs>
ಈ ಥರ ಅಷ್ಟೇ ಅಷ್ಟೇ ಮೇಡಮ್, ಲೈಫಲ್ಲಿ ಖುಷಿಯಾಗಿರ್ಬೇಕು ಅಷ್ಟೇ ಮೇಡಮ್, ಏನಂತೀರಾ, ದುಡ್ಡ ಕಾಸ.
<laughs>